ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಕೋಚಿಂಗ್ ಕ್ಲಾಸಸ್ ಹಾಗೂ ಸರಸ್ವತಿ ಕಾಂಪಿಟೇಟಿವ್ ಸ್ಕೂಲ್ ಗೋಕಾಕ್ಗೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ಇಲ್ಲಿ ಅಲ್ಪಸಂಖ್ಯಾತರ ಮುರಾರ್ಜಿ ನೀವು ಪರೀಕ್ಷೆಯನ್ನ ಬರೆಯಲು ತಯಾರಾಗ್ತಾ ಇದ್ದೀರಾ. ಅದಕ್ಕೋಸ್ಕರ ನಾವೀಗ ಸಂಭವನೀಯ ಪ್ರಶ್ನೆಗಳನ್ನು ತರ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನಾವೀಗ ಸರಸ್ವತಿ ಕಾಂಪಿಟೇಟಿವ್ ಸ್ಕೂಲ್ ಹಾಗೂ ಪರಿಶ್ರಮ ನವೋದಯ ಕೋಚಿಂಗ್ ಕ್ಲಾಸ್ ನಲ್ಲಿ ಬೇಸಿಗೆ ಶಿಬಿರದ ಅದಕ್ಕಿಂತ ಮುಂಚೆ ನಾವು ಈಗ ಬೇಸಿಗೆಯ ಶಿಬಿರದ ಒಂದು ಪ್ರವೇಶಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಮುದ್ದು ವಿದ್ಯಾರ್ಥಿಗಳೇ, ಇಲ್ಲಿ ಪರಿಶ್ರಮ ಟ್ಯಾಲೆಂಟ್ ಒಂದು ಪರೀಕ್ಷೆಯನ್ನ ನಾವು 9/4/2025ರಲ್ಲಿ ನಡೆಸ್ತಾ ಇದ್ದೀವಿ. ಈ ಪರೀಕ್ಷೆಯಲ್ಲಿ 90ಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ, 3ರಿಂದ 7ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಾವು ಉಚಿತ ಪ್ರವೇಶವನ್ನ ನೀಡ್ತಾ ಇದ್ದೀವಿ. ತಾವೆಲ್ಲರೂ ಈ ಪರೀಕ್ಷೆಯಲ್ಲಿ ಭಾಗವಹಿಸಿ ಈ ಒಂದು ಉಚಿತ ಪ್ರವೇಶವನ್ನ ಪಡಿತೀರಾ ಅಂತ ಹೇಳಿ ನಾನು ಅನ್ಕೊಂಡಿದ್ದೇನೆ. ಹಾಗಾದ್ರೆ ಇವತ್ತಿನ ದಿವಸ ನಮ್ಮ ಒಂದು ಈ ಶಿಬಿರಕ್ಕೆ ಒಬ್ಬ ಮುದ್ದು ವಿದ್ಯಾರ್ಥಿ ಬೇಸಿಗೆ ಶಿಬಿರಕ್ಕೆ ಇವತ್ತು ಪ್ರವೇಶವನ್ನ ಪಡೆದಿದ್ದಾರೆ. ಪರಿಶ್ರಮ ಬೇಸಿಗೆ ಶಿಬಿರದ ಪ್ರವೇಶಕ್ಕೆ ನಮ್ಮ ಮುದ್ದು ವಿದ್ಯಾರ್ಥಿಗಳ ಈಗಾಗಲೇ ಪ್ರವೇಶಗಳನ್ನ ಪಡೆದಿದ್ದಾರೆ. ಆ ಒಂದು ಮುದ್ದು ವಿದ್ಯಾರ್ಥಿಯ ಒಂದು ಹೆಸರನ್ನ ಪರಿಚಯ ಮಾಡ್ಕೊಳ್ಳೋಣ. ನಿನ್ನ ಹೆಸರೇನಪ್ಪ?
ಲಕ್ಷ್ಮಣ್ ಪ್ರಶಾಂತ್ ಹಳಮನಿ.
ನಿಮ್ಮೂರು?
ಕಂಕನವಾಡಿ.
ನೀವು ಯಾವ ಊರಿಗೆ ಬಂದಿದ್ದೀಗ?
ಗೋಕಾಕ್.
ಯಾವ coaching centre?
Parishrama coaching centre.
ಹಾಗಾದ್ರೆ ಈ ಒಂದು ನಮ್ಮ ಮುದ್ದು ವಿದ್ಯಾರ್ಥಿಗಳ ಜೊತೆ ನಾವು ಏನ್ ಮಾಡೋಣಪ್ಪ ಅಂತಂದ್ರೆ ಈಗ, ಹಾಗಾದ್ರೆ ಇವತ್ತಿನ ದಿವಸ ನಮ್ಮ ಈ ಬೇಸಿಗೆ ಶಿಬಿರದ ಪ್ರವೇಶವನ್ನು ಪಡೆದಿರ್ತಕ್ಕಂಥ ಮುದ್ದು ವಿದ್ಯಾರ್ಥಿ ಜೊತೆ ಒಂದು ಎರಡು ಕ್ವಶನ್ಸ್ ಗಳನ್ನ ಡಿಸ್ಕಷನ್ ಅನ್ನ ಮಾಡೋಣ ಆತ್ಮೀಯ ಪಾಲಕರೇ. ಹಾಗಾದ್ರೆ ಮೊದಲನೇ ಪ್ರಶ್ನೆ ನೋಡೋಣ. ಸಸ್ಯಗಳ ಹಗಲಿನಲ್ಲಿ ತಮ್ಮ ಉಸಿರಾಟಕ್ಕಾಗಿ ಬಳಸಿಕೊಳ್ಳುವ ಅನಿಲ ಯಾವುದು?
Carbon dioxide.
S, ಅದೆಲ್ಲಿದೆ ನೋಡಿ, ರೈಟ್ ಹಾಕು. Very good. ಹಾಗಾದ್ರೆ ಎರೆಹುಳ ಯಾವುದರ ಮೂಲಕ ಉಸಿರಾಡುತ್ತದೆ?
ಚರ್ಮ.
Yes, very good. Okay, ಕುತ್ಕೋ. ಆತ್ಮೀಯ ಪಾಲಕ ಬಂಧುಗಳೇ, ಇಲ್ಲಿ ಸಸ್ಯಗಳು ಹಗಲಿನಲ್ಲಿ ತಮ್ಮ ಉಸಿರಾಟಕ್ಕಾಗಿ ಬಳಸಿಕೊಳ್ಳುವ ಅನಿಲ ಯಾವುದಪ್ಪ ಅಂತಂದ್ರೆ ಕಾರ್ಬನ್ ಡೈಆಕ್ಸೈಡ್. ಹಗಲಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ಉಪಯೋಗಿಸಿಕೊಂಡು ಆಕ್ಸಿಜನ್ ಅನ್ನ ಹೊರಗಡೆ ಬಿಡ್ತದ. ಹಾಗೆ ರಾತ್ರಿ ವೇಳೆಯಲ್ಲಿ ಆಮ್ಲಜನಕವನ್ನ ಪಡೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರಗಡೆ ಬಿಡ್ತದ ಸಸ್ಯ. ರಾತ್ರಿ ಏನಪ್ಪಾ ಅಂತಂದ್ರೆ ಆಮ್ಲಜನಕವನ್ನ ಏನಾಗ್ತದ ಪಡೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೊರಗಡೆ ಬಿಡ್ತದ. ಹಗಲಿನಲ್ಲಿ ಸಸ್ಯಗಳು ಏನಪ್ಪಾ ಅಂತಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಏನ್ ಮಾಡ್ತಾವ ಬಳಸಿಕೊಂಡು ಆಮ್ಲಜನಕವನ್ನ ಬಿಡ್ತದ. ಹಾಗಿದ್ರೆ ನಮ್ಮ ಎರಡನೇ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೊಳ್ಳೋಣ. ಎರೆಹುಳ ಯಾವುದರ ಮೂಲಕ ಉಸಿರಾಡುತ್ತದೆ ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಇಲ್ಲಿ ನೋಡ್ರಿ, ಶ್ವಾಸಕೋಶ, ಚರ್ಮ ಮತ್ತು ಬಾಹ್ಯಕುಹರ, ಕಿವಿಗಳು ಅಂತೇಳಿ. ಹೌದಾ? ನಾವೇನ್ ಮಾಡ್ತೀವಿ ಇಲ್ಲಿ ಎರೆಹುಳ ಅಂತಂದ್ರೆ ರೈತನ ಮಿತ್ರ ಅಂತ ಹೇಳಿ ಕರಿತೀವಿ. ಯಾಕಂತಂದ್ರೆ ಮಣ್ಣಿನ ಫಲವತ್ತತೆಯನ್ನ ಏನ್ ಮಾಡ್ತದ ಹೆಚ್ಚಿಸ್ತದ. ಯಾವುದು? ಎರೆಹುಳ. ಹಾಗಾದ್ರೆ ಉತ್ತರ ನಮ್ಗೆ ಏನಾಗ್ತದ? ಚರ್ಮ ಸರಿ ಆಗ್ತದ. ಬಾಹಿಕುಹರ ಏನಪ್ಪಾ ಅಂತಂದ್ರೆ ಇದು ಕಪ್ಪೆಯ ಉಸಿರಾಟ ಅಂಗ. ಹೌದಾ? ಇಲ್ಲಿ ಕಿವಿರುಗಳು ಮೀನಿಂದು ಕಿವಿಗಳು ಆಗ್ಯದ. ಇಲ್ಲಿ ಕಿವಿರುಗಳು ಮೀನಿನ ಉಸಿರಾಟ ಅಂಗ ಅಂತ ಹೇಳಿ ನಾವು ಕರಿತೀವಿ. ಹಾಗಾದ್ರೆ ಶ್ವಾಸಕೋಶ, ಮನುಷ್ಯ ಏನಪ್ಪಾ ಅಂತಂದ್ರೆ ಶ್ವಾಸಕೋಶದಿಂದ ಉಸಿರಾಡ್ತಾನ. ಕರೆಕ್ಟ್ ಐತಿ ಮತ್ತೆ?
ಹಾಗಾದ್ರೆ ನಾವು ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸಸ್ಯದ ಬೆಳವಣಿಗೆ ಅಳೆಯುವ ಉಪಕರಣ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಸಸ್ಯದ ಬೆಳವಣಿಗೆಯ ಅಳೆಯುವ ಉಪಕರಣ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದಾಗ ಅನಿಮೋಮೀಟರ್ ಅಂತಂದ್ರೆ ಗಾಳಿಯ ವೇಗ, ಗಾಳಿಯ ಏನಪ್ಪಾ ಅಂತಂದ್ರೆ ವೇಗ. ಹಾಗಿದ್ರೆ ಸ್ಪೀಡೋಮೀಟರ್ ಏನಪ್ಪಾ ಅಂತಂದ್ರೆ ವಾಹನಗಳ ವೇಗ. ಅಲ್ಟಿಮೀಟರ್ ಅಂತಂದ್ರೆ ಎತ್ತರವನ್ನ ಅಳೆಯಲು, ಏನ್ರಿ? ಎತ್ತರವನ್ನ ಅಳೆಯಲು. ಹಾಗಾದ್ರೆ ಈ ಒಂದು ಸಸ್ಯದ ಬೆಳವಣಿಗೆಯನ್ನ ಅಳೆಯಲು ಏನು ಉಪಯೋಗ ಮಾಡ್ತಾರ ಅಂತಂದ್ರೆ ಕ್ರಿಸ್ಕೋಗ್ರಾಫ್. ಕ್ರೆಸ್ಕೋಗ್ರಾಫ್ ಅನ್ನ ಸಸ್ಯದ ಬೆಳವಣಿಗೆಯನ್ನ ಅಳೆಯಲು ಉಪಯೋಗ ಮಾಡ್ತಾರ. ಈ ಸಸ್ಯದ ಬೆಳವಣಿಗೆಯನ್ನ ಕಂಡುಹಿಡಿದವ್ರು ಯಾರಪ್ಪಾ ಅಂತಂದ್ರೆ ಜಗದೀಶ್ ಚಂದ್ರ ಬೋಸ್. ಹಾಗಾದ್ರೆ ಸ್ಪೀಡೋಮೀಟರ್ ಏನ್ರಿ ಇದು? ವಾಹನಗಳ ವೇಗ, ವೇಗವನ್ನು ಅಳಿಲಕ್ಕ ಏನ್ ಮಾಡ್ತಾರ? ಉಪಯೋಗವನ್ನ ಮಾಡ್ತಾರ. ನೋಡ್ರಿ ಇಲ್ಲಿ ಮುಂದಿನ ಪ್ರಶ್ನೆ, ಬೋನಾಳ್ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ನೋಡ್ರಿ ಇಲ್ಲಿ ಗದಗದೊಳಗೊಂದು ಪಕ್ಷಿಧಾಮದ, ಬೆಳಗಾವಿ ಒಳಗೊಂದು ಪಕ್ಷಿಧಾಮದ, ಮಂಡ್ಯದೊಳಗೊಂದು ಪಕ್ಷಿಧಾಮದ. ಕರ್ನಾಟಕದ ದೊಡ್ಡ ಪಕ್ಷಿಧಾಮ ಮಂಡ್ಯದೊಳಗದ, ಅದು ಯಾವ್ದ್ರಿ? ರಂಗನತಿಟ್ಟು ಪಕ್ಷಿಧಾಮ. ಹಾಗಾದ್ರೆ ಬೋನಾಳ್ ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ ಅಂತಂದ್ರೆ ಅದು ಯಾದಗಿರಿ ಜಿಲ್ಲೆಯಲ್ಲಿದೆ. ಹಾಗಾದ್ರೆ ನಾವ್ ಏನ್ ಮಾಡೋಣ ಅಂತಂದ್ರೆ ಈ ನಾಲ್ಕು ಆಯ್ಕೆಗಳಗ ಮುಂದಿನ ಪ್ರಶ್ನೆದೊಳಗ ನಾವೇನ್ ಮಾಡೋಣ, ಉತ್ತರವನ್ನ ನೋಡ್ಕೊಳ್ಳೋಣ. ಇಲ್ಲಿ ನೋಡ್ರಿ ಏನಾಗ್ಯದ, ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿದ ಅಂತ ಹೇಳಿದ್ರೆ ಎಲ್ಲದರಿ? ಮಂಡ್ಯದೊಳಗದ. ಯಾವ ಜಿಲ್ಲೆಯೊಳಗದ್ರಿ? ಮಂಡ್ಯ ಜಿಲ್ಲೆ ಒಳಗದ. ಹಾಗಾದ್ರೆ ಅತಿವೇರಿ ಪಕ್ಷಿಧಾಮ ಎಲ್ಲದರಿ? ಉತ್ತರ ಕನ್ನಡದೊಳಗದ. ಹಾಗಾದ್ರೆ ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮನು ಸಹ ಮಂಡ್ಯದೊಳಗದ. ಹಾಗೆ ಬಂಕಾಪೂರು ನವಿಲುಧಾಮ ಸಹ ಹಾವೇರಿ ಒಳಗದ. ನೋಡ್ರಿ ಘಟಪ್ರಭಾ ಪಕ್ಷಿಧಾಮ ಎಲ್ಲಿದ? ಬೆಳಗಾವಿ ಒಳಗದ. ಹಾಗೆ ಗುಡವಿ ಪಕ್ಷಿಧಾಮ ಎಲ್ಲಿದ? ಶಿವಮೊಗ್ಗದೊಳಗದ. ನೋಡ್ರಿ ಮಂಡಗದ್ದೆ ಪಕ್ಷಿಧಾಮ ಎಲ್ಲಿದೆ? ಇದು ಶಿವಮೊಗ್ಗದೊಳಗದ. ಗದಗದೊಳಗ ಮಾಗಡಿ ಪಕ್ಷಿಧಾಮವಿದೆ. ಹಾಗಾದ್ರೆ ನಮ್ಮ ಪ್ರಶ್ನೆಗೆ ಆಯ್ಕೆ ಏನಾಗಿದೆ? ಬೋನಾಳ್ ಪಕ್ಷಿಧಾಮ ಎಲ್ಲಿದಪ್ಪ ಅಂತಂದ್ರ ಯಾದಗಿರಿ ಜಿಲ್ಲೆ ಒಳಗದ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ತಾವೆಲ್ಲರೂ ಏನ್ ಮಾಡ್ಬೇಕಂತಂದ್ರ ಇವೆಲ್ಲಾ ಪಕ್ಷಿಧಾಮಗಳನ್ನ ನೀವು ನಿಮ್ಮ ಬುಕ್ ನಲ್ಲಿ ನೋಟ್ ಮಾಡ್ಕೊಂಡು ಒಂದರಿಂದ ಎರಡು ಸಲ ಏನ್ ಮಾಡ್ಬೇಕು, ನೀವು ರಿಪೀಟ್ ಅನ್ನ ಮಾಡ್ಬೇಕು. ಯಾಕಂತಂದ್ರೆ ಈ ಒಂದು ಅಲ್ಪಸಂಖ್ಯಾತರ ಮೊರಾರ್ಜಿ ಪ್ರಶ್ನೆ ಪತ್ರಿಕೆ ಒಳಗ ಈ ಒಂದು ಪಕ್ಷಿಧಾಮದೊಳಗ ಏನಾಗ್ತದ ಅಂದ್ರ ಪ್ರಶ್ನೆಗಳನ್ನ ಕೇಳುವಂತ ಸಂಭವತೆ ಇರ್ತದೆ. ಅದಕ್ಕೋಸ್ಕರ ತಾವೆಲ್ಲರೂ ಏನ್ ಮಾಡ್ರಿ, ಸರಿಯಾಗಿ ಅರ್ಥಪೂರ್ಣವಾಗಿ ನೋಡ್ತಾ ಇರಿ. ವಾಯುವಿನಲ್ಲಿ ಸಾರಜನಕದ ಪ್ರಮಾಣ ಅಂತ ಕೇಳಿದರೆ ಸಾರಜನಕ ಅಂತಂದ್ರೆ ಒಂದ, ನೈಟ್ರೋಜನ್ ಅಂತಂದ್ರೂ ಒಂದ. ಇದು ನಿಮಗೆ ಸ್ಪಷ್ಟವಾಗಿ ಕ್ಲಾರಿಫಿಕೇಶನ್ ಇರ್ಬೇಕು, ಹೌದಾ? ಅಲ್ಲಿ ಏನ್ ಮಾಡ್ತಾರ, ಒಂದೊಂದು ಸಾರಿ ಸಾರಜನಕ ಅಂತ ಹೇಳಿ ಕೊಡ್ತಾರ, ಒಂದೊಂದು ಸಾರಿ ನೈಟ್ರೋಜನ್ ಅಂತ ಹೇಳಿ ಕೊಡ್ತಾರ. ಏನಂತ ಕೊಡ್ತಾರ್ರಿ? ನೈಟ್ರೋಜನ್.
ಎಸ್, ಹಾಗಾದ್ರ ವಾಯುವಿನೊಳಗ ಸಾರಜನಕ ಅಥವಾ ನೈಟ್ರೋಜನ್ ಪ್ರಮಾಣ ಎಷ್ಟೈತ್ರಿ? ನಮಗ 78% ಐತಿ. ಎಷ್ಟ್ ಪರ್ಸೆಂಟೇಜ್ ಅದ ರೀ? 78% ಅದ. ಹೌದಾ? ಏನು 78 ಐತೋ ಅಥವಾ 71 ಅದನೋ? ಎಷ್ಟದ ಅಂದ್ರ ರೀ 78% ಅದ. ಹಾಗಾದ್ರೆ ಇಲ್ಲಿ ನೋಡ್ರಿ, ಈ ಒಂದು 21% ಭೂಮಿ, ಈ ಒಂದು 21% ವಾಯುವಿನೊಳಗೆ ಯಾವ್ದದಪ್ಪ ಅಂತಂದ್ರ ಆಕ್ಸಿಜನ್ ಅದ. ಏನದ ರೀ? ಆಕ್ಸಿಜನ್ ಅದ. ಏನದ ರೀ? ಆಕ್ಸಿಜನ್ ಅದ. ಇಲ್ಲಿ ನೋಡ್ರಿ, 0.04 ಏನದ? ಕಾರ್ಬನ್ ಡೈಆಕ್ಸೈಡ್ ಅದ. ಏನದ ರೀ? ಕಾರ್ಬನ್. ಇದೇನದ ರೀ? ನೀರಾವಿ ಜಡ ಅನಿಲ. ಎಸ್, ಈ ರೀತಿ ಏನಪ್ಪಾ ಅಂತಂದ್ರ ನಮ್ಮ ಒಂದು ಈ ವಾಯುವಿನೊಳಗ ನೈಟ್ರೋಜನ್ 78% ಅದ, 21% ಆಕ್ಸಿಜನ್ ಅಥವಾ ಆಮ್ಲಜನಕ ಅಂತೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ಕಾರ್ಬನ್ ಡೈಆಕ್ಸೈಡ್ 0.04 ಅದ. ಕಾರ್ಬನ್ ಡೈಆಕ್ಸೈಡ್ ಅಂತಾನು ಕರಿತೀವಿ, ಇಂಗೋಲ್ ಡೈಆಕ್ಸೈಡ್ ಅಂತಾನು ಕರಿತೀವಿ. 0.096 ಏನದಪ್ಪ ಅಂತಂದ್ರ ನೀರಾವಿ ಮತ್ತು ಜಡ ಅನಿಲಗಳದಾವ ಅಂತ ಹೇಳ್ತೀವಿ. ಹಾಗಾದ್ರ ಈ ಒಂದು ವಾಯು ಮಾಲಿನ್ಯದಿಂದ ಬರುವ ರೋಗ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದಾಗ ನೋಡ್ರಿ, ಕ್ಯಾನ್ಸರ್, ಡೆಂಗು, ಮಲೇರಿಯಾ ಎಲ್ಲವೂ ಅಂತೇಳಿ ಕೊಟ್ಟಿದ್ದಾರೆ. ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ನೀವೇನ್ ಮಾಡ್ಬಿಡ್ತೀರಿ, ಕೆಳಗಡೆ ಎಲ್ಲವೂ ಅಥವಾ ಯಾವುದು ಅಲ್ಲ ಅಂತೇಳಿ ಪ್ರಶ್ನೆಯನ್ನ ಕೇಳಿದಾಗ ನೀವು ಡೈರೆಕ್ಟ್ ಆಗಿ ಆಪ್ಷನ್ಸ್ ಅನ್ನ ಹಾಕ್ಬಿಡ್ತೀರಿ. ಯಾಕಂತಂದ್ರ ಸ್ಪಷ್ಟವಾಗಿ ನಾವ್ ಏನ್ ಮಾಡ್ಬೇಕು, ಪ್ರಶ್ನೆಗಳನ್ನ ಮತ್ತು ಆಯ್ಕೆಗಳನ್ನ ಸರಿಯಾಗಿ ನೋಡ್ತಾ ಇರಬೇಕು. ನೋಡ್ರಿ, ಕ್ಯಾನ್ಸರ್, ಡೆಂಗು, ಮಲೇರಿಯಾ ಅಷ್ಟು ರೋಗಗಳಿವು. ಹಾಗಾದ್ರ ಪ್ರಶ್ನೆ ಏನು ಕೇಳಿದ್ದಾರೆ, ವಾಯು ಮಾಲಿನ್ಯ ಅಥವಾ ಗಾಳಿ ಮಾಲಿನ್ಯದಿಂದ ಬರ್ತಕ್ಕಂತ ರೋಗ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದಾಗ ನಮಗೇನಾಗ್ತದ, ಕ್ಯಾನ್ಸರ್ ಬರ್ತದ. ಇದು ಡೆಂಗು ಜ್ವರ ಏನಪ್ಪಾ ಅಂತಂದ್ರೆ ಸೊಳ್ಳೆ ಕಡಿತದಿಂದ, ಮಲೇರಿಯಾ ಏನಪ್ಪಾ ಅಂತಂದ್ರೆ ಇದು ಸೊಳ್ಳೆ ಕಡಿತದಿಂದ ಬರ್ತದ. ಹೆಣ್ಣು ಎಂಬ ಅನಾಫಿಲಸ್ ಎಂಬ ಸೊಳ್ಳೆ ಕಡಿತದಿಂದ ನಮಗೇನಾಗ್ತದ, ಮಲೇರಿಯಾ ರೋಗ ಬರ್ತದ. ಹಾಗಾದ್ರೆ ನಮ್ಮ ಪ್ರಶ್ನೆ ವಾಯು ಮಾಲಿನ್ಯದಿಂದ ಬರ್ತಕ್ಕಂತ ರೋಗ ಯಾವ್ದ್ರಿ? ಕ್ಯಾನ್ಸರ್ ರೋಗ. ನೋಡ್ರಿ, ಭೂಗೋಳದ ಸುತ್ತಲೂ ಹರಡಿಕೊಂಡಿರುವ ವಾಯುವಿನ ಕವಚ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಭೂಗೋಳದ ಸುತ್ತಲೂ ಹರಡಿಕೊಂಡಿರುವ ವಾಯುವಿನ ಕವಚ ಯಾವ್ದಪ್ಪ ಅಂತಂದ್ರೆ ಇಲ್ಲಿ ವಾಯುಗೋಳ. ಯಾವ್ದ್ರಿ? ವಾಯುಗೋಳ. ಎಸ್, ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ಮೇಲ್ಭಾಗದಲ್ಲಿ ಎಷ್ಟು ಭಾಗ ನೀರಿನಿಂದ ಆವರಿಸಿದೆ ಅಂತೇಳಿ ಪ್ರಶ್ನೆಯನ್ನ ಕೇಳಿದರೆ, ಭೂಮಿಯ ಮೇಲ್ಭಾಗದಲ್ಲಿ ಎಷ್ಟು ಪರ್ಸೆಂಟ್ ನೀರಿನಿಂದ ಕೂಡಿದಪ್ಪ ಅಂತಂದ್ರೆ ಇಲ್ಲಿ 71% ನೀರಿನಿಂದ ಆವೃತವಾಗಿದೆ, 29% ಭೂಮಿಯಿಂದ ಆವೃತವಾಗಿದೆ. ಏನು 7 ಖಂಡಗಳದಾವಲ್ಲ ನಮ್ಮಲ್ಲಿ, ಈ 7 ಖಂಡಗಳು ಈ 29% ಭೂಮಿ ಒಳಗದ. ಉಳಿದಿರ್ತಕ್ಕಂತ 100% ಒಳಗ 71% ಏನದಪ್ಪ ಅಂತಂದ್ರ ನೀರಿನಿಂದ ಆವೃತವಾಗ್ಯದ ವಿದ್ಯಾರ್ಥಿಗಳೇ. ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ.
ಒಂದೇ ಕೃಷಿ ಜಮೀನಿನಲ್ಲಿ ವರ್ಷವೊಂದಕ್ಕೆ 2ರಿಂದ 3 ಬೆಳೆಗಳನ್ನ ಬೆಳೆಯುವುದು ಯಾವ ಬೇಸಾಯ ಅಂತೇಳಿ ಪ್ರಶ್ನೆಯನ್ನ ಕೇಳಿದರೆ ಅದು ಯಾವ ಬೇಸಾಯ ಅಂತಂದ್ರ ನೋಡ್ರಿ, ಮಿಶ್ರ ಬೇಸಾಯ, ಸಾಂದ್ರ ಬೇಸಾಯ, ತೋಟಗಾರಿಕೆ ಬೇಸಾಯ, ನೀರಾವರಿ ಬೇಸಾಯ ಅಂತೇಳಿ ಆಯ್ಕೆಯನ್ನ ಕೊಟ್ಟಿದ್ದಾರೆ. ಹಂಗಾದ್ರೆ ಇಲ್ಲಿ ನಮಗ ಮಿಶ್ರ ಬೇಸಾಯ ಆಗುವುದಿಲ್ಲ. ಏನಾಗ್ತದ ಇಲ್ಲಿ? ಸಾಂದ್ರ ಬೇಸಾಯ ಆಗ್ತದ. ಸಾಂದ್ರ ಬೇಸಾಯ ಅಂತಂದ್ರ ಒಂದೇ ಒಂದು ಜಮೀನಿನೊಳಗ ಒಂದು ವರ್ಷಕ್ಕೆ 2ರಿಂದ 3 ಬೆಳೆಗಳನ್ನ ತೆಗೆದಕ್ ನಾವೇನಂತ ಕರಿತೀವಿ? ಸಾಂದ್ರ ಬೇಸಾಯ ಅಂತ ಕರಿತೀವಿ. ಮಿಶ್ರ ಬೇಸಾಯ ಅಂತಂದ್ರೆ ಏನ? ಅದ ಒಂದು ಕೃಷಿ ಭೂಮಿಯ ಜೊತೆಗೆ ನಾವೇನ್ ಮಾಡ್ತೀವಿ, ಮನೆಯಲ್ಲಿ ಕೋಳಿ ದನಗಳನ್ನ ಸಾಕುವುದಕ್ಕ ನಾವು ಮಿಶ್ರ ಬೇಸಾಯ ಅಂತ ಕರಿತೀವಿ. ಹಾಗಾದ್ರ ತೋಟಗಾರಿಕೆ ಬೇಸಾಯ ಅಂತಂದ್ರೆ ಗೊತ್ತಿರ್ಬೇಕ್ರಿ, ಕಾಫಿ ಬೆಳಿತಾರ, ಆಮೇಲೆ ಟೀ ಬೆಳಿತಾರ, ಆಮೇಲೆ ತೆಂಗು, ಹೌದಾ, ಹಣ್ಣು, ಇವು ಎಲ್ಲವನ್ನ ಬೆಳೆಯೋದಕ್ಕೆ ನಾವೇನಂತ ಕರಿತೀವಿ ಅಂದ್ರ ತೋಟಗಾರಿಕೆ ಬೇಸಾಯ ಅಂತ ಹೇಳಿ ಕರಿತೀವಿ. ನೀರಾವರಿ ಬೇಸಾಯ ಅಂತಂದ್ರ ಎಲ್ಲಿ ಜಾಸ್ತಿ ನೀರ್ ಇರ್ತದಲ್ಲ ಅದನ್ನ ನಾವೇನಂತ ಕರಿತೀವಿ? ನೀರಾವರಿ ಬೇಸಾಯ ಅಂತ ಹೇಳಿ ಕರಿತೀವಿ. ನೋಡ್ರಿ, ಭೀಮಸೇನ್ ಜೋಶಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದಾರ ಅಂತೇಳಿ ಪ್ರಶ್ನೆಯನ್ನ ಕೇಳಿದರೆ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದಾರಪ್ಪ ಅಂತಂದ್ರೆ ಅವರು ಸಂಗೀತ. ಯಾವ ಕ್ಷೇತ್ರ ರೀ? ಸಂಗೀತ ಕ್ಷೇತ್ರಕ್ಕೆ ಸಂಬಂಧಿಸಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಅವರು ಭೀಮಸೇನ್ ಜೋಶಿ ಅವರು. ಇದೇ ಪ್ರಶ್ನೆ ಸ್ವಲ್ಪ ರಿಪೀಟ್ ಆಗಿದೆ ಇಲ್ಲಿ ನೋಡ್ರಿ. ಇಲ್ಲೊಂದು ಏನಪ್ಪಾ ಅಂತಂದ್ರೆ ಎಕ್ಸ್ಟ್ರಾ ಕ್ವಶನ್ಸ್ ನಿಮಗ್ ಮುಂದಾದ್ರ ಕ್ವಶನ್ಸ್ ಬರ್ತದ. ಏನಪ್ಪಾ ಅಂತಂದ್ರೆ ಇಲ್ರಿ, ನೀರಿನ ಘನೀಕರಣ ಬಿಂದು ಅಂತೇಳಿ ಕೇಳಿದಾರೆ 0 ಡಿಗ್ರಿ ಸೆಲ್ಸಿಯಸ್ ಅಂದ್ರ ಕರಗುವ ಬಿಂದು ಏನ್ರಿ? 0 ಡಿಗ್ರಿ ಸೆಲ್ಸಿಯಸ್, ಹೌದಾ? ಹಾಗಾದ್ರ ನೀರಿನ ಕುದಿಯುವ ಬಿಂದು ಎಷ್ಟಪ್ಪಾ ಅಂತಂದ್ರ 100 ಡಿಗ್ರಿ ಸೆಲ್ಸಿಯಸ್. ಎಷ್ಟ್ರಿ? 100 ಡಿಗ್ರಿ ಸೆಲ್ಸಿಯಸ್. ಮಾನವನ ದೇಹದ ತಾಪಮಾನ ಎಷ್ಟಿರ್ತದ್ರಿ? 37 ಡಿಗ್ರಿ ಸೆಲ್ಸಿಯಸ್. ಗೊತ್ತಿರ್ಲಿ, ಒಂದರ ಪ್ರಶ್ನೆ ರಿಪೀಟ್ ಆಗ್ಬೋದು. ಕೊಠಡಿಯ ಸಾಮಾನ್ಯ ಉಷ್ಣಾಂಶ, ಒಂದು ಕೊಠಡಿ ಒಳಗ ಸಾಮಾನ್ಯ ಉಷ್ಣಾಂಶ ಎಷ್ಟಿರ್ತದ ಅಂದ್ರ 27% ಡಿಗ್ರಿ ಸೆಲ್ಸಿಯಸ್ ಇರ್ತದ. ಎಷ್ಟಿರ್ತದ್ರಿ? 27 ಡಿಗ್ರಿ ಸೆಲ್ಸಿಯಸ್ ಇರ್ತದ. ಇದನ್ನೆಲ್ಲ ಏನ್ ಮಾಡ್ರಿ, ನಿಮ್ ಬುಕ್ಕಿನೊಳಗ ಒಂದ್ ಪಟ್ಟಿಯನ್ನ ಮಾಡ್ಕೊಂಡು ನೀವು ಅದನ್ನ ಪ್ರತಿ ದಿವಸ ರಿಪೀಟ್ ಅನ್ನ ಮಾಡ್ರಿ. ಎಸ್ ನೋಡ್ರಿ, ಅದೇ ಪ್ರಶ್ನೆ ವಾಪಸ್ ಬಂದದ, ಹೌದಾ? ಭೀಮಸೇನ್ ಜೋಶಿ ಅವ್ರು ಇಲ್ಲದ ನೋಡ್ರಿ, ಯಾವ್ದಕ್ಕೆ ಸಂಬಂಧಪಟ್ಟಾರ ಅಂತಂದ್ರ ಸಂಗೀತಕ್ಕೆ. ಯಾವ್ದಕ್ರಿ? ಸಂಗೀತಕ್ಕೆ. ಎಸ್, ಬರಗಾಲದ ಮಿತ್ರರು ಎಂದು ಯಾವ ಧಾನ್ಯಗಳನ್ನ ಕರೆಯುತ್ತಾರೆ ಅಂತೇಳಿ ಪ್ರಶ್ನೆಯನ್ನ ಕೇಳಿದಾರೆ ನೋಡ್ರಿ. ಕಬ್ಬು, ಕಾಫಿ, ಸಿರಿಧಾನ್ಯ ಮತ್ತು ಹಣ್ಣು. ನೋಡ್ರಿ, ಇಲ್ಲಿ ಬರಗಾಲದ ಮಿತ್ರರು ಅಂದ್ರೆ ಏನ್ರಿ? ಸಿರಿಧಾನ್ಯ. ಯಾವ್ದ್ರಿ? ಸಿರಿಧಾನ್ಯ. ಕಬ್ಬು ಏನ್ರಿ? ದ್ವೈವಾರ್ಷಿಕ ಬೆಳೆ. ಕಾಫಿ ಮತ್ತು ಹಣ್ಣು ಏನಪ್ಪಾ ಅಂತಂದ್ರ ತೋಟಗಾರಿಕೆಯ ಒಂದು ಬೇಸಾಯ ಅಂತೇಳಿ ನಾವು ಕರಿತೀವಿ. ಇಲ್ಲಿ ನೋಡ್ರಿ, ಸ್ವಲ್ಪ ಸಿರಿಧಾನ್ಯಗಳ ಬಗ್ಗೆ ನೋಡ್ಕೊಂಡ್ ಬರೋಣ. ಇಲ್ಲಿ ನೋಡ್ರಿ, ಸಿರಿಧಾನ್ಯಗಳು ಯಾವ ಅಂತ ನೋಡ್ರಿ. ನವಣೆ, ಸಾಮೆ, ಸಜ್ಜೆ, ಹಾರಕ ಅಂದ್ರ ಅರ್ಕ್ ಅಂತ ಕರಿತೀವಿ. ಕೂರಲೆ, ಬರಗು, ಊದಲು, ರಾಗಿ, ಜೋಳದಂತಹ ಬೆಳೆಗಳು ಕಿರುಧಾನ್ಯಗಳು ಅಂತೇಳಿ ನಾವು ಕರಿತೀವಿ. ನೋಡ್ರಿ, ಎಲ್ಲಾ ಹವಾಮಾನಕ್ಕೂ ಹೊಂದಿಕೊಂಡು ಬೆಳೆಯುವ ಹೆಚ್ಚು ಪೌಷ್ಟಿಕಾಂಶಗಳನ್ನ ನಾರಿನಾಂಶವನ್ನ ಹೊಂದಿರುವ ನಿಸರ್ಗಕ್ಕೆ ಹಾನಿ ಮಾಡದಂತೆ ಬೆಳೆಯುವ ಧಾನ್ಯಗಳನ್ನ ಸಿರಿಧಾನ್ಯಗಳೆಂದು ಕೂಡ ಕರೀತೇವೆ. ಅಂತಂದ್ರೆ ನೋಡ್ರಿ, ಎಲ್ಲಾ ಹವಾಮಾನಕ್ಕೆ ಏನಾಗ್ತದ, ಈ ಸಿರಿಧಾನ್ಯಗಳ ಹೊಂದಿಕೊಂಡು ಬೆಳಿತಾವ, ಹೆಚ್ಚು ಪೌಷ್ಟಿಕಾಂಶಗಳನ್ನ ಸಹ ಹೊಂದದ, ಹಾಗೆ ನಾರಿನ ಅಂಶ ಸಹ ಇರ್ತದ. ನಿಸರ್ಗಕ್ಕೆ ಯಾವುದೇ ರೀತಿ ಹಾನಿಯಾಗದಂತೆ ಬೆಳಿತಕ್ಕಂತ ಒಂದು ಬೆಳೆಗಳು ಯಾವಪ್ಪ ಅಂತಂದ್ರೆ ಅವು ಸಿರಿಧಾನ್ಯಗಳಂತ ಕರಿತೀವಿ. ಅದಕ್ಕೆ ಇನ್ನೊಂದು ಹೆಸರು ಏನಪ್ಪಾ ಅಂತಂದ್ರೆ ತೃಣಧಾನ್ಯಗಳು. ಏನ್ರಿ? ತೃಣಧಾನ್ಯಗಳು ಅಂತೇಳಿ ಕರಿತೀವಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಮತ್ತೆ 14ನೇ ಪ್ರಶ್ನೆ ನೋಡೋಣ. ಶಾಲಾ ಮಕ್ಕಳಿಗೆ ಹಾಲು ನೀಡುವ ಯೋಜನೆ ಯಾವುದು ಅಂತೇಳಿ ಪ್ರಶ್ನೆಯನ್ನ ಕೇಳಿದಾರ. ಅದು ಯಾವ್ದಪ್ಪ ಅಂತಂದ್ರೆ ಕ್ಷೀರಭಾಗ್ಯ. ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆ, ಹೆಣ್ಣು ಮಕ್ಕಳಿಗೆ 2000 ರೂಪಾಯಿ ಕೊಡ್ತಕ್ಕಂತ ಒಂದು ಯೋಜನೆ ಮಾಡಿದೆ ಕರ್ನಾಟಕ ಸರ್ಕಾರ. ಅದಕ್ಕೆ ನಾವು ಏನಂತ ಕರಿತೀವಿ? ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿ ಕರಿತೀವಿ. ನಿರುದ್ಯೋಗ ಯುವಕರಿಗೆ, ಡಿಗ್ರಿ ಮುಗಿಸಿರ್ತಕ್ಕಂತ ನಿರುದ್ಯೋಗ ಯುವಕರಿಗೆ ಏನಪ್ಪಾ ಅಂತಂದ್ರೆ ಸರ್ಕಾರ ಯುವ ನಿಧಿ ಅಂತಕ್ಕಂತ ಒಂದು ಯೋಜನೆಯನ್ನ ಸಹ ತಂದದ. ಹಾಗೆ ಇಲ್ಲಿ ನಾವು ಮುಂದಿನ ಪ್ರಶ್ನೆಯನ್ನು ನೋಡೋಣ. ನೋಡ್ರಿ, ಮೀನು, ಮಾಂಸ ಮತ್ತು ಹಾಲನ್ನು ಅತಿ ಕಡಿಮೆ ಉಷ್ಣತೆಯಲ್ಲಿ ಸಂಗ್ರಹಿಸಿ ಮತ್ತು ರಕ್ಷಿಸುವ ವಿಧಾನ ಯಾವುದು ಅಂತೇಳಿ ಪ್ರಶ್ನೆಯನ್ನು ಕೇಳಿದಾಗ ನೋಡ್ರಿ, ಇಲ್ಲಿ ಆಯ್ಕೆಗಳನ್ನು ಕೊಟ್ಟಾರ. ಫ್ರಿಡ್ಜ್, ರೆಫ್ರಿಜರೇಟರ್, ಶೀತ ಸಂಗ್ರಹಣೆ ಮತ್ತು ಮೇಲಿನ ಎಲ್ಲವೂ ಅಂತೇಳಿ ಆಯ್ಕೆಯನ್ನ ಕೊಟ್ಟಾಗ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ರೆಫ್ರಿಜರೇಟರ್ ಒಳಗೆ ನಾವ್ ಏನ್ ಮಾಡ್ತೀವಿ, ಮೀನು, ಮಾಂಸ ಮತ್ತು ಹಾಲನ್ನ ನಾವ್ ಏನ್ ಮಾಡ್ತೀವಿ, ಅತಿ ಕಡಿಮೆ ಉಷ್ಣತೆಯಲ್ಲಿ ಏನ್ ಮಾಡ್ತೀವಿ, ಸಂಗ್ರಹಿಸಿ ಇಡಲಾಕ ನಾವ್ ಏನ್ ಉಪಯೋಗ ಮಾಡ್ತೀವಿ ಮನೆಯಲ್ಲಿ? ಫ್ರಿಡ್ಜ್ ಅನ್ನ ಉಪಯೋಗ ಮಾಡ್ತೀವಿ. ರೆಫ್ರಿಜರೇಟರ್ ಅಂದ್ರೆ ಒಂದೇ, ಶೀತ ಸಂಗ್ರಹಕ ಅಂದ್ರೆ. ಯಾಕಂದ್ರೆ ಒಂದೊಂದು ಪ್ರಶ್ನೆ ಪತ್ರಿಕೆ ಒಳಗ ಫ್ರಿಡ್ಜ್ ಅಂತ ಹೇಳಿ ಕೊಟ್ಟಿರ್ತಾರ, ಒಂದೊಂದು ಪ್ರಶ್ನೆ ಪತ್ರಿಕೆ ಒಳಗ ರೆಫ್ರಿಜರೇಟರ್ ಅಂತ ಹೇಳಿ ಕೊಟ್ಟಿರ್ತಾರ, ಆಮೇಲೆ ಒಂದು ಪ್ರಶ್ನೆ ಪತ್ರಿಕೆ ಒಳಗ ಶೀತ ಸಂಗ್ರಹಣೆ ಅಂತ ಹೇಳಿ ಕೊಟ್ಟಿರ್ತಾರ. ಹೌದಾ? ಅದಕ್ಕೋಸ್ಕರ ಈ ಒಂದು ಪ್ರಶ್ನೆಗೆ ಏನಪ್ಪಾ ಅಂತಂದ್ರೆ ನಮಗ ಮೇಲಿನ ಎಲ್ಲವೂ ಆಯ್ಕೆ ಆಗ್ತದ. ಹಾಗಾದ್ರೆ ಎಲ್ಲಾ ವಿದ್ಯಾರ್ಥಿಗಳು, ಇವತ್ತಿನ ಈ ಒಂದು ಅಲ್ಪಸಂಖ್ಯಾತರ ಮೊರಾರ್ಜಿಯ ಸಂಭವನೀಯ ಪ್ರಶ್ನೆಗಳನ್ನ ನಾವು ಡಿಸ್ಕಷನ್ ಮಾಡಿದ್ವಿ. ಈ ಒಂದು ಎಲ್ಲಾ ಪ್ರಶ್ನೆಗಳನ್ನ ನೀವು ಸರಿಯಾಗಿ ಪ್ರತಿ ದಿವಸ ರಿವಿಷನ್ ಮಾಡ್ರಿ. ಈ ಒಂದು ವಿಡಿಯೋನ ಹೆಚ್ಚು ನಿಮ್ಮ ವಿದ್ಯಾರ್ಥಿಗಳಿಗೆ ಅಥವಾ ಮತ್ತೆ ಬೇರೆ ಬೇರೆ ವಿದ್ಯಾರ್ಥಿಗಳು ಕ್ಲಾಸ್ ಅನ್ನ ನೋಡ್ತಾ ಇರ್ತಾರೆ, ಅವ್ರಿಗೆಲ್ಲರಿಗೂ ನೀವು ಇದನ್ನ ಏನ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ಈ ಒಂದು ಪರಿಶ್ರಮ ಟ್ಯಾಲೆಂಟ್ ಪರೀಕ್ಷೆ ಇದೇ ತಿಂಗಳು 9ನೇ ತಾರೀಕನ್ನು ನಡೆಸ್ತಾ ಇದ್ದೀವಿ. ಈ ಪರೀಕ್ಷೆಯಲ್ಲಿ 90ಕ್ಕಿಂತ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನಾವು ಉಚಿತ ಪ್ರವೇಶವನ್ನು ಸಹ ಕೊಡ್ತಾ ಇದ್ದೀವಿ. ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳು ಯಾರಾದ್ರೂ ಬೇಸಿಗೆಯ ಒಂದು ಶಿಬಿರದ ಒಂದು ಅಡ್ಮಿಷನ್ ಅನ್ನ ಮಾಡಬೇಕಂತ ಅನ್ಕೊಂಡಿದ್ರೆ ಈ ಒಂದು ನಮ್ಮ ಆಫೀಸ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು 2 ತಿಂಗಳು ನಮ್ಮ ಜೊತೆ ಕಳೆಯಲಿಕ್ಕೆ ಒಂದು ಸುವರ್ಣ ಅವಕಾಶ. ಅದಕ್ಕೋಸ್ಕರ ಎಲ್ಲಾ ಆತ್ಮೀಯ ವಿದ್ಯಾರ್ಥಿಗಳು ಈ ಒಂದು ಪರಿಶ್ರಮ ನವೋದಯ ಕೋಚಿಂಗ್ ಸೆಂಟರ್ ಬೇಸಿಗೆ ಶಿಬಿರದ ಪ್ರವೇಶಗಳನ್ನ ಪಡಿರಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಇದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೇನೆ. ಮತ್ತೆ ಅಲ್ಪಸಂಖ್ಯಾತರ ಮೊರಾರ್ಜಿ ಕೆಲವೊಂದಿಷ್ಟು ಸಂಭವನೀಯ ಪ್ರಶ್ನೆಗಳನ್ನ ನಾನು ಮುಂದಿನ ಕ್ಲಾಸ್ಗಳಲ್ಲಿ ತರ್ತಾ ಇದ್ದೇನೆ. ಎಲ್ಲರಿಗೂ ಈ ಕ್ಲಾಸು ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.